ನಿನ್ನನ್ನು ಸ್ತ್ರೀ ಸನ್ಯಾಸಿನಿ ಎಂದು ಲೆಕ್ಕಿಸದೆ ಘೋರ ದಂಡನೆಯನ್ನು ನೀಡುತ್ತೇನೆ.
ಓಹೋ, ಅಹುದೇ? ನನ್ನನ್ನೇ ನೀನು ದಂಡನೆಗೆ ಗುರಿಪಡಿಸುವೆಯೇನು? ಆ? ಈ ನಿನ್ನ ಪ್ರೀತಿಯ ಸಹೋದರಿ ಶೂರ್ಪಣಖಿಯನ್ನು ನೀನು ದಂಡಿಸುವೆಯಾ?
ಸೋದರಿ ಶೂರ್ಪನಖಿ, ಈ ನಿನ್ನ ಸಹೋದರ ಎಂದಾದರೂ ನಿನ್ನನ್ನು ದಂಡಿಸುವನೇ? ನಾನು ನೀನು ನಿಜವಾದ ಸನ್ಯಾಸಿ ಎಂದೇ ಭಾವಿಸಿಬಿಟ್ಟೆ.
ಸಹೋದರ, ನನಗೂ ಕೂಡ ನಿನ್ನ ಹಾಗೆ ಕಾಮರೂಪಧಾರಣ ಶಕ್ತಿ ಇದೆಯಲ್ಲವೇ? ಆದ್ದರಿಂದ ನಿನಗೆ ಇಷ್ಟವಾಗದ ವೇಷದಲ್ಲಿ ನಿನಗೆ ಇಷ್ಟವಾಗದ ಮಾತುಗಳನ್ನು ಆಡಿ ನಿನ್ನನ್ನು ವಿನೋದ ಮಾಡಿದೆ.
ಸೋದರಿ ಶೂರ್ಪನಖಿ, ನೀನು ವಿನೋದವೆಂದು ಹೇಳಿದ ವಿಷಯ ಪರಮ ಸತ್ಯಗಳಮ್ಮ.
ಅಯ್ಯೋ ಸಹೋದರ ವಿಭೀಷಣ, ನನಗೆ ಇಂಥ ಸತ್ಯಗಳಲ್ಲೆಲ್ಲ ಆಸಕ್ತಿ ಇಲ್ಲ. ದೇಹ ನಶ್ವರವೆಂದು ತಿಳಿದೆ ಆದಷ್ಟು ಹೆಚ್ಚು ಸಂತೋಷವನ್ನು ಪಡೆಯಬೇಕು.
ಫಲ ಫಲ ಸಹೋದರಿ ಫಲ. ಈ ರಾವಣನ ಸೋದರಿಯಾಗಿ ಸರಿಯಾದ ಮಾತುಗಳನ್ನಾಡಿದೆ. ಶಕ್ತಿ ಹೋಗುವುದೆಂದು ಶಕ್ತನಾದಾಗ ಸುಖ ಕೊಡದೆ ಇರುವುದು ಮೂರ್ಖತನ.
ಸರಿಯಾಗಿ ಹೇಳಿದೆ ಸಹೋದರ. ಆದ್ದರಿಂದಲೇ ನಾನು ಲೋಕ ಲೋಕಗಳನ್ನು ಸಂಚರಿಸಿ ಎಲ್ಲೆಲ್ಲಿ ಯಾವ ಯಾವ ಸೌಂದರ್ಯಗಳಿದೆಯೋ, ಯಾವ ಯಾವ ಅದ್ಭುತಗಳಿದೆಯೋ ಅವೆಲ್ಲವನ್ನು ಕಾಣಲು ಅಪೇಕ್ಷಿಸುತ್ತಿದ್ದೇನೆ. ನನಗಿಷ್ಟ ಬಂದ ಕಡೆ ನನಗಿಷ್ಟ ಬಂದಷ್ಟು ಕಾಲ ಲೋಕ ಸಂಚರಿಸಲು ನಿನ್ನ ಅಪ್ಪಣೆಯನ್ನು ಪಡೆಯಲು ಬಂದಿದ್ದೇನೆ. ನನ್ನ ಅಭಿಲಾಷೆಯನ್ನು ಒಪ್ಪಿ ನನ್ನನ್ನು ಕಳುಹಿಸಿಕೊಡು ಸಹೋದರ.
ಸೋದರಿ ಶೂರ್ಪನಖಿ, ನೀನು ಲೋಕ ಸಂಚಾರ ಮಾಡಬೇಕೇ?
ಅಹುದು ಸಹೋದರ.
ಆಗಬಹುದು, ಅದಕ್ಕೇನಂತೆ, ನೀನು ಎಲ್ಲಿ ಬೇಕಾದರೂ ಹೋಗಬಹುದು.
ಸಾವಧಾನ ಅಗ್ರಜ, ಸಾವಧಾನ. ಈ ವಿಚಾರವನ್ನು ಒಮ್ಮೆ ಸಮಾಲೋಚಿಸಿ ನಂತರ ತೀರ್ಮಾನ ಮಾಡುವುದು ಒಳ್ಳೆಯದು. ಈ ಕೂಡಲೇ ಶೂರ್ಪನಖಿಯ ಲೋಕ ಸಂಚಾರಕ್ಕೆ ಒಪ್ಪಿಗೆ ಕೊಡುವುದು ಸರಿಯಲ್ಲ.